ಭಯ ಕಣೋ, ನಾನು ಕ್ಯಾಬ್ ಡ್ರೈವರ್ ಅಂತ ಎಲ್ಲಿ ರಿಜೆಕ್ಟ್ ಮಾಡ್ತಾಳೋ ಅಂತ ಭಯ. ಆದರೆ ಇವತ್ತೊಂದಿನ ಬಿಟ್ರೆ ನಾಳೆಯಿಂದ ಅವಳು ಇಲ್ಲಿರಲ್ಲ, ಇರಲ್ಲ ಕಣೋ. ನಾನು ಹೇಳ್ಬಿಡ್ತೀನೋ, ನಾನೇ ಮಹಾದೇವ್ ಅಂತ ಹೇಳ್ಬಿಡ್ತೀನೋ. ಲವ್, ಅವಳಿಗೋಸ್ಕರ ಎಸ್ ಎ ಪಿ ಕೋರ್ಸ್ ಕೂಡ ಮಾಡ್ತಾ ಇದ್ದೀನೋ. ಡಿಗ್ರಿ ಒಂದೇ ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡಿದ್ದೀನಿ ಗೊತ್ತಾ? ಜಾಬ್ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ ಕಣೋ. ಅವಳು ನನ್ನ ಒಪ್ಕೋತಾಳೆ ಅಂತ ನಂಬಿಕೆ ನನಗಿದೆ. ಹೇಳ್ಬಿಡ್ತೀನಿ ಕಣೋ, ನಾಳೆ ಅವಳಿಗೆ ನಾನೇ ಮಾದೇವ್ ಅಂತ ಹೇಳ್ಬಿಡ್ತೀನೋ.
ಗೋವಿಂದ್, ನಿನ್ನ ಹತ್ರ ಮಾತಾಡ್ಬೇಕು ಗೋವಿಂದ್. ಗೋವಿಂದ್, ಒಂದ್ಸರಿ ನಿನ್ ಜೊತೆ ಮಾತಾಡ್ಬೇಕು.
ವರುಣ್, ನನ್ನ ಇರಿಟೇಟ್ ಮಾಡಬೇಡ, ಗೆಟ್ ಔಟ್.
ಗೋವಿಂದ್, ದಯವಿಟ್ಟು ನನ್ನ ಮಾತು ಕೇಳು ಪ್ಲೀಸ್. ನನ್ನ ಫ್ಲೈಟ್ಗಿನ್ನ ಟೂ ಅವರ್ಸ್ ಟೈಮ್ ಇದೆ. ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡೋದಕ್ಕೆ ಬಂದಿದ್ದೀನಿ, ಪ್ಲೀಸ್.
ನನ್ನ ಲೈಫಲ್ಲಿ ನಿನಗೆ ಯಾವ ಥರ ಇಂಪಾರ್ಟೆನ್ಸು ಇಲ್ಲ, ಗೆಟ್ ಔಟ್.
ಏಯ್, ರೇಪ್ ಮಾಡಿದ್ರು ನನ್ನ ಕಣ್ ಮುಂದೆನೆ ಕ್ರೂರವಾಗಿ ರೇಪ್ ಮಾಡಿದ್ರು.
ಏನ್ ಮಾತಾಡ್ತಿದ್ಯೋ?
ಅವಳು ಯಾವತ್ತೂ ನಿನಗೆ ಮೋಸ ಮಾಡ್ಬೇಕು ಅನ್ಕೊಂಡಿಲ್ವೋ? ಹಾಗನ್ಕೊಂಡಿದ್ರೆ ಈಗ್ಲೂ ನಿನ್ಗೆ ಈ ವಿಷಯ ಗೊತ್ತಾಗ್ತಿರ್ಲಿಲ್ಲ. ಅವತ್ತು ನಿನ್ನ ಹಾಸ್ಪಿಟ್ಲಲ್ಲಿ ನೋಡಕ್ ಬಂದಿದ್ದು ನಿನ್ಗೇನಾಗಿದ್ಯೋ ಅಂತ ನೋವಲ್ಲಿ ಮದ್ವೆ ಮಾಡ್ಕೊಂತೀಯ ಅಂತಲ್ಲ. ಅಷ್ಟಕ್ಕೂ ತಪ್ಪೆಲ್ಲ ನನ್ನಿಂದಾನೆ ಅಂತ ಹೇಳಿದ್ನೋ, ನಾನೇ ಮದ್ವೆ ಮಾಡ್ಕೊಂತೀನಿ ಅಂದೆ. ಅವಳು ನನ್ನ ಕೆನ್ನೆ ಮೇಲೆ ಹೊಡೆದು, ನೀನ್ ನನ್ನ ಬೆಸ್ಟ್ ಫ್ರೆಂಡು, ಇನ್ ಯಾವತ್ತೂ ಇಂಥ ಯೋಚನೆ ಇಟ್ಕೊಂಡು ನನ್ನ ಹತ್ರ ಬರ್ಬೇಡ ಅಂತ ಹೇಳಿದ್ಲು. ಆ ಹುಡುಗಿ ಗೋಲ್ಡ್ ಕಣೋ, ಅಂತ ಹುಡುಗಿನ ಯಾವತ್ತೂ ಮಿಸ್ ಮಾಡ್ಕೋಬೇಡ. ವರ್ಜಿನಿಟಿ ಹೋದ್ರೆ ಕ್ಯಾರೆಕ್ಟರ್ ಹೋಯ್ತು ಅಂತ ಅಲ್ವೋ? ಈ ವಿಷಯ ಅರ್ಥ ಮಾಡ್ಕೊಳ್ಳೋ ಮೆಚುರಿಟಿ ಇದೆ ಅಂತ ಅನ್ಕೊಂಡಿದ್ದೀನಿ. Good bye.
ನನ್ ವಿನುತಾ ಕಣೋ.
ಇವನು ಯಾಕೆ ಮಾಡ್ತಿದ್ದಾನೆ ಇವಾಗ? Hello sir,
Hi Bharat, ಹೇಗಿದೆ ಹೊಸ ಪ್ರಾಜೆಕ್ಟ್?
ಹೇಗಿದೆಯಾ? ಅದರಲ್ಲಿ ಏನಿದೆ ಸರ್? ಏನಾದರೂ ವರ್ಕ್ ಕೊಟ್ರೆ ತಾನೇ ಮಾಡೋಕ್ಕೆ.
ನಿನಗೆ ವರ್ಕ್ ಕೊಟ್ರೆ ಏನಾಗುತ್ತೆ ಅಂತ ಹಳೆ ಪ್ರಾಜೆಕ್ಟ್ ಅವ್ರು ಹೇಳಿದ್ರು. ಬೈ the way, salary ಸಿಕ್ತಲ್ವಾ?
ಫಸ್ಟ್ ವೀಕೆಂಡ್ನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ.
ಇಲ್ಲ ಸರ್, ಈ ಒಂದ್ಸಲ ನಾನು ಬರೋಕ್ಕಾಗಲ್ಲ, ನೀವೇ ಪಾರ್ಟಿ ಮಾಡ್ಕೊಳ್ಳಿ ಸರ್.
ಅದ್ಯಾಕೆ ಹಾಗೆ ಹೇಳ್ತಿದೀಯಾ? ಯಾವುದೇ ಕೆಲಸ ಮಾಡಿಲ್ಲ ಅಂದ್ರೂ ಪ್ರಾಜೆಕ್ಟಲ್ಲಿ ಇಟ್ಕೊಂಡಿದ್ದೀನಲ್ಲ.
ಏನೋ ಕೆಲಸ ಮಾಡ್ತಿಲ್ವಾ? ಕತ್ತೆ ದುಡ್ದಾಗ ದುಡಿತಾ ಇದ್ದೀನಿ ಸರ್. ಯಾವ ಸಾಫ್ಟ್ವೇರ್ ಎಂಪ್ಲಾಯ್ ಆದರೂ ನಲ್ವತ್ತೆಂಟು ಗಂಟೆ ವಾರಕ್ಕೆ ದುಡಿತಾನೆ ಸರ್. ನಾನು ಅರವತ್ತು ಗಂಟೆ ದುಡಿತಾ ಇದ್ದೀನಿ ಸರ್. ಪ್ರಪಂಚದಲ್ಲಿ ನಂತರ ಇರ್ತಾನ ಸರ್, ವೀಕೆಂಡ್ಗೆ ಹೆದರ್ಕೊಂಡು ವೀಕ್ ಡೇಸ್ ಕಾಯ್ತಾ ಇರೋನು. ಇದೆಲ್ಲ ಬಿಡಿ ಸರ್, ನೀವು ಪಾರ್ಟಿ ಮಾಡ್ಕೊಳ್ಳಿ.
ಕೆಲಸ ಮಾಡ್ತಿದ್ಯಾ? ನಾವು ಎಲ್ಲಿ ಕೆಲಸ ಮಾಡ್ತಿದೀವಿ? ಪಾರ್ಟಿ ತಾನೇ ಮಾಡ್ತಿದೀವಿ.
ಏನಲ್ಲೋ ಪಾರ್ಟಿನಾ? ನಿನ್ನ ಅಜ್ಜಿ ನೀನು ಟೈಟಾಗಿ ವಾಂತಿ ಮಾಡಿದ್ರೆ ನಿನ್ನ ಬೆಡ್ಶೀಟ್ ತೊಳಿಬೇಕು, ನಿನ್ನ ತಟ್ಟೆ ತೊಳಿಬೇಕು, ನಿನ್ನ ಹಣ್ಣು ತೊಳಿಬೇಕು, ನಿನ್ನ ಮೂತಿ ಒರೆಸ್ಬೇಕು. ಇದೇ ಕಣೋ ನಾನು ಮಾಡೋದು. ಇದೆಲ್ಲ ಬೇಡ ಕಣೋ. ನೀನು ಫುಲ್ ಆಗಿ ಕುಡ್ದು ಮಾತಾಡ್ತಾ ಕೂತಿರ್ತೀಯ. ನಾನು ಯಾವತ್ತಾದ್ರೂ ಕುಡಿಯೋದು ನೋಡಿದ್ಯೇನೋ? ನಾನು ಕುಡಿಯೋದೇ ನೀರು, ಅದ್ರಲ್ಲೇನೋ ಸಿಗತ್ತೆ. ನೀನು ಆರಾಮಾಗಿ ಚಿಲ್ ಮಾಡ್ತೀಯಾ, ನನ್ನ ಜಾಬಿಗೆ ಕತ್ರಿ ಹಾಕ್ತೀಯಾ. ನೀನು ಈ ಥರ ಖರ್ಚು ಮಾಡಿಸಿದ್ರೆ ನಿನ್ ಗಂಟೆ ಎಲ್ಲೋ ಹೋಗುತ್ತೆ, ನನ್ನ ಗಂಟೆ ಹೋಗುತ್ತಲ್ಲಿ.
ಏನು ನನ್ನೇ ಹೋಗೋ ಬರೋ ಅಂತಿದ್ಯಾ? ನಿನಗೆ ತುಂಬ ಕೋಪ್ ಜಾಸ್ತಿ ಆಗಿದೆಯೋ? <laughs> ನಿನ್ಗೆ ಅರ್ಥ ಆಗ್ತಿಲ್ಲ. ಪ್ರಾಜೆಕ್ಟಿಂದ ತೆಗ್ದಾಕಿದ್ರೆ ಕೆಲಸ ಇಲ್ಲದೆ ರೋಡಲ್ಲಿ ತಿರುಗ್ಬೇಕಾಗುತ್ತೆ.
ಹೋದ್ರೆ ಹೋಯ್ತು ಬಿಡ, ಅಷ್ಟು ಅವಶ್ಯಕತೆ ಬಂದ್ರೆ ಕೇಳೋ. ರೋಡಲ್ಲಿ ದೋಸೆ ಹಾಕೋತೀನಿ, ಇಲ್ಲಾಂದ್ರೆ ಬಜ್ಜಿ ಹಾಕೊಳ್ತೀನಿ, ರೋಡ್ ಸೈಡಲ್ಲಿ ಬಟ್ಟೆ ಮಾರ್ಕೋತೀನಿ. ಇಡೋ ಫೋನು ನಿಮ್ಮ ಅಜ್ಜಿ.
ಹ್ಮ್, ಇವನಿಗೆ ಜಾಸ್ತಿ ಆಯ್ತು.
ಲೈ, ನಿಮಗೆ ಕೊಟ್ಟಿರೋ ಟೈಮ್ ಆಗೋಯ್ತು. ನೀವೇ ನನ್ನ ಹತ್ರಕ್ಕೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದೇ ಪೊಲೀಸಾಗಿ ನಾನೇ ಬಂದ್ರೆ ಪರಿಸ್ಥಿತಿ ಬೇರೆ ತರ ಇರುತ್ತೆ. ಏನೋ ದುಡ್ಡು ತಂದ? ಅದು ಸರ್, ದುಡ್ಡು ಅಡ್ಜಸ್ಟ್ ಆಗಿಲ್ಲ ಸರ್. ನಿನ್ನ ಅಜ್ಜಿ ಸಾಫ್ಟ್ವೇರ್ ಕಂಪ್ನಿ ಅಂತ ಸಾಫ್ಟ್ ಆಗಿ ಡೀಲ್ ಮಾಡ್ತಿದ್ರೆ ಓವರ್ ಆಕ್ಷನ್ ಮಾಡ್ತಿದ್ದೀರಾ. ಪೊಲೀಸ್ ಟ್ರೀಟ್ಮೆಂಟ್ ಕೊಟ್ರೆ ಕೀಬೋರ್ಡ್ ಒತ್ತೋದಕ್ಕೆ ಕೈಗಳು, ಮಾನಿಟರ್ ನೋಡೋದಕ್ಕೆ ಕಣ್ಗಳು ಎರಡೂ ಇರಲ್ಲ. ಕಣ್ಣು ಕಿತ್ತಾಕ್ಬಿಡ್ತೀನಿ.
ಲೇ, ನೋಡೋಕೆ ಅಮಾಯಕರ ಥರ ಇದ್ದಾರೆ, ಇವ್ರ ಹತ್ರ ಏನೋ
ಇವರ ಮಾಯಕರೇನು ಬಾಸ್, ಈ ನನ್ನ ಮಕ್ಕಳು ಡ್ರಗ್ಸ್ ಮಾರ್ತಿದ್ರು.
ದೊಡ್ಡ ದೊಡ್ಡ ಮೀನುಗಳನ್ನ ಬಿಟ್ಬಿಟ್ಟು ಈ ಚಿಕ್ಕ ಚಿಕ್ಕ ಮೀನುಗಳನ್ನ ಹಿಡ್ದಿದ್ಯಲ್ಲೋ, ಬಿಟ್ಬಿಡು. ಇವನ್ ಜೊತೆ ನಾನು ಮಾತಾಡ್ತೀನಿ, ನೀವು ಹೊರಡಿ.
ಅದಲ್ಲ ಬಾಸ್.
ಏಯ್ ಬಾಯ್ಸ್, ಹೇಗೂ ಇಷ್ಟು ದೂರ ಬಂದಿದ್ದೀರಾ, ಪಾರ್ಟಿಲಿ ಎಂಜಾಯ್ ಮಾಡ್ಕೊಂಡು ಹೋಗಿ.
ಪರವಾಗಿಲ್ಲ ಸರ್.
ಪರವಾಗಿಲ್ಲ ಸರ್.
ರಿಲ್ಯಾಕ್ಸ್ ಬಾಯ್ಸ್, ಇವತ್ತು ನನ್ನ ಬರ್ಡೇ. ಇಷ್ಟು ದೂರ ಬಂದು ಕುಡಿದೆ ಹೋದರೆ ನನಗಿಷ್ಟ ಆಗೋದಿಲ್ಲ. I will take care of this. ಈ ಕೇಸ್ ಬಗ್ಗೆ ಮರ್ತೋಗ್ಬಿಡಿ. ನಜೀರ್, ಇವ್ರಿಗೇನು ಬೇಕೋ ನೋಡ್ಕೋ.
ನಜೀರ್, ಟಾರ್ಗೆಟ್ಸ್ ಬಿಲ್ಡಿಂಗ್ ಒಳಗಡೆ ಹೋಗೋವರೆಗೂ ಹತ್ರ ನಿಂತ್ಕೊಂಡು ಮಾನಿಟರ್ ಮಾಡು.
ಲೇ, ಅವನಿಂದ ನಮ್ಮ ಡ್ರಗ್ಸ್ ವ್ಯಾಪಾರ ಹೋಯ್ತು, ನಮ್ಮಿಂದ ಅವನ್ ಪ್ರಾಣ ಹೋಗ್ಬೇಕು. ಅಣ್ಣ, ನಮ್ ದಂಧೆ ಮುಗಿಸ್ದವನ್ನ ಮುಗಿಸ್ಬಿಟ್ಟೆ, ಬರ್ತಾ ಇದ್ದೀನಿ.
ಬಾಸ್, ರಿಷಿಗ್ಯಾರೋ ಚುಚ್ಬಿಟ್ರು.
Plan B.
Rishi ಬರ್ಲಿಲ್ವಾ?
ಅವನು ಇಶಿತನ ಮೀಟ್ ಮಾಡಕ್ ಹೋಗಿರ್ಬೇಕು ಅನ್ಸುತ್ತೆ.
ಹೋ.
ನಾವು ಅನ್ಕೊಂಡ ಹಾಗೆ ಫೈವ್ ಬಿ ಸಿ ಬಿಸ್ ಒಂದೇ ಸಮಯದಲ್ಲಿ ಬ್ಲಾಸ್ಟ್ ಆಗಬೇಕು. ಮೆಟಲ್ ಡಿಟೆಕ್ಟರ್ಸ್, ಸ್ಕ್ಯಾನರ್ಸ್ ಯಾವುದು ಈ ಬಾಂಬ್ನ ಡಿಟೆಕ್ಟ್ ಮಾಡೋದಿಲ್ಲ. ಈ ಬಾಂಬ್ ಆಪರೇಟ್ ಮಾಡೋದಕ್ಕೆ ಯಾರು ಲೊಕೇಶನ್ ಹತ್ರ ಇರಬೇಕಾದ ಅವಶ್ಯಕತೆ ಇಲ್ಲ, ಪ್ರಾಣ ತ್ಯಾಗ ಮಾಡೋ ಅವಶ್ಯಕತೆ ಇಲ್ಲ. ಬಿ ಸಿ ಬಿಸ್ನ ಯಾವ ಸಿಗ್ನಲ್ ಜಾಮರ್ಸು ನಿಲ್ಸೋಕ್ಕಾಗಲ್ಲ. ಇದು ಸಕ್ಸಸ್ ಆದರೆ ಪ್ರತಿ ಇಂಡಿಯನ್ನು ಟೆರರಿಸ್ಟ್ ಆಗಿ ಮಾಡ್ಬೋದು.
ತಗೋ. ಈರುಳ್ಳಿ ಬೆಳ್ಳುಳ್ಳಿ ಬಂದಿದೆಯಾ? ಬಾದಾಮ್ ಮಸಾಲ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡು, ಯಾವುದೂ ಮಿಸ್ ಆಗಬಾರ್ದು. ಸರಿನಾ? ಎಲ್ಲ ಬಂದಿದೆಯಲ್ಲ? ಹಾಂ ರೈಟ್, ಎಲ್ಲ ನೋಡ್ಕೊ.
ಸರ್, ಆದಿತ್ಯ ಸರ್ ಕರೀತಿದ್ದಾರೆ.
ಏ ವೆಯ್ಟ್ ಮಾಡೋಕ್ಕೆ ಹೇಳು.
ಪ್ಲೀಸ್ ಸರ್, ಒಂದ್ಸಲ ಬನ್ನಿ ಸರ್.
ಯಾಕ್ರೋ ನಿಮ್ಗಳಿಗೆ ಇಷ್ಟೊಂದು ಆತರ? ಬೈಯೋನ್ಗೆ ಎಷ್ಟಿರ್ಬೇಕಾದ್ರೆ ಇನ್ನು ಬೈಸ್ಕೊಳ್ಳೋದು ನನಗೆ ಎಷ್ಟಿರಬಾರ್ದು.
Sir sir please sir.
ವೆಯ್ಟ್ ಮಾಡೋಕ್ಕೆ ಹೇಳು, ಬರ್ತೀನಿ, ವೆಯ್ಟ್ ಮಾಡೋಕ್ಕೆ ಹೇಳು.
Okay sir.
ಏ ಅದು ಕ್ಯಾಸ್ಟ್ರಾಲ್ ಬಂದಿದೆಯಾ? ಎಲ್ಲ ಬಂದಿದೆ ಅಲ್ವಾ? ಹಾಂ, ಶುಗರು ಮೂರು ಥರದ sugar, sugar zero calorie sugar, brown sugar ಬಂದಿದೆಯಲ್ಲ?
ಹಾಂ ಲೇ, ಬ್ರೌನ್ ಶುಗರಾ?
ಮೂರು ಬಂದಿದೆಯಲ್ಲ? ಲೋ, ಬ್ರೌನ್ ಶುಗರ್ ಅಂದರೆ ಆ ಶುಗರ್ ಅಲ್ಲ ಬಿಡು, ಅನ್ಪ್ರೋಸೆಸ್ ಶುಗರು. ಈಗ ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಆಗಿದ್ದಾರೆ ಬಿಡು. ಒಂದು ನಿಮಿಷ ಇರು, ಮತ್ತೆ ಹೇಳ್ತಾ ಇದೀನಿ ಕೇಳು.
Sir ಕೊಡ್ತೀನಿ sir. ಸರ್,
ಏ ಇರೋ, ಮತ್ತೆ ಮಾಡ್ತೀನಿ ಇರೋ. ಏಯ್ ಏನು ಮಾತಾಡ್ತಾನಂತ ಮಾತಾಡ್ತಾನಂತೆ ಮಾತಾಡ್ತಾನೆ ಏನು ಮಾತಾಡ್ತಾನೆ?
Aditya sir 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 ಒಂದ್ಸಲ ಮಾತಾಡಿ ಸರ್, ಪ್ಲೀಸ್ ಸರ್, ಒಂದ್ಸಲ ಮಾತಾಡಿ ಸರ್.
ಪಾರ್ಟಿ ಬೇಕಂತ ಮತ್ತೆ ಜಾಬಿಂದ ಕಿತ್ತಾಕ್ನ? ಏನು ಮಾಡಿದ್ದಾನೆ ಏನಿದ್ರೆ ನನ್ನ ಹತ್ರ?
ಆದಿತ್ಯ ಸರ್ ಲೈನಲ್ಲಿದ್ದಾರೆ.
ಸರ್ ಹೇಳಿ ಸರ್, ಯಾಕೆ ಸರ್ ಈ ಥರ ಭಯದಕ್ಕೂ ನೀವು ಆ ಥರ ಪಡ್ತೀರಾ?
ಅದೇ ಈ ರಿಮೋಟ್ ಸೆನ್ಸರ್ ಪ್ರಾಜೆಕ್ಟು ಲೈವಲ್ಲಿದೆ. ಅದರಲ್ಲಿ ಪ್ರೀ ಪ್ರೊಡಕ್ಷನಲ್ಲಿ ಬಗ್ ಬಂದಿದೆ. ಈ ಟೆಕ್ನಾಲಜಿ ಗೊತ್ತಿರೋದು ನಿನಗ್ ಮಾತ್ರ ಕಣೋ, ಪ್ಲೀಸ್ ಹೆಲ್ಪ್ ಮೀ.
ಲೇ ಸರಿಯಾಗಿ ಸಿಕ್ಕಾಕೊಂಡ, ಹೆಂಗೆ ಆಟಾಡ್ಸ್ತೀನಿ ನೋಡು. ಇವಾಗಲೇ ನಿಂಗೆ ಹೆಲ್ಪ್ ಮಾಡಬೇಕು ಅಂದರೆ ಟೀಗಿಟ್ಟಿದ್ದೀನಿ, ಫಸ್ಟು ಟೀ ನೀನೇ ಕುಡಿಬೇಕು.
ಲೇ, ಒನ್ ಟೀ ಏನೋ ನೂರು ಟೀ ಕುಡಿತೀನಿ. ಹೆಚ್ ಆರ್ ಹತ್ರ ಮಾತಾಡಿ ನಿನ್ನ ರೆಸಿಗ್ನೇಷನ್ನು ಬ್ಯಾಕ್ ತೊಗೊಂಬರ್ತೀನಿ. Please come to my cabin.
ಲೇ ಮತ್ತೆ ಆ ಸಮಸ್ಯೆ ಎಲ್ಲ ಬೇಡ, ಕೆಲಸ ಬಿಡ್ತೀನಿ ನಾನು. ನನಗೆ ಈ ಸಾಫ್ಟ್ವೇರ್ ಜಾಬೇ ಸೆಟ್ ಆಗೋದಿಲ್ಲ. ನೀನೇನೋ ನನ್ನ ಹತ್ರ ಬೇಡ್ಕೊಂಡು ನಾನೀಗ ಸ್ಯಾಟಿಸ್ಫೈ ಮಾಡೋದಕ್ಕೆ ಬರ್ತೀನಿ. ನಿನ್ನ ಸಮಸ್ಯೆ ಏನು ಅಂತ ನೋಡ್ತೀನಿ, ಬರ್ತಿದ್ದೀನಿ,
thank you ಕಣೋ, thank you.
Thank you sir.
ಬರ್ತೀನಿ ಹೋಗೋ. ಇವಾಗ ತೋರಿಸ್ತೀನಿ ನೋಡಿ ಇವನಿಗೆ. ಹಾಂ ಹೇಳೋ.
Doctor!
What happened? Uh oh my god. Come on, give me the scanner. Hmm quick. ಬಾಂಬ್ನ ಆಪರೇಟ್ ಮಾಡಿ ತೆಗೆಯೋದು it's impossible. ಬಾಂಬ್ನ ಆ್ಯನಸ್ ಇಂದ ಒಳಗಡೆ ಕಳಿಸಿ ರೆಕ್ಟಿಮಲ್ಲಿ ಸ್ಟಿಕ್ಕರ್ ಎಡ್ ಮಾಡಿದ್ದಾರೆ. ಅದು ಎಷ್ಟು ಫಾಸ್ಟ್ ಪ್ರೊಸೀಜರ್ ಆದರೂ ಕೂಡ ಅದನ್ನು ತೆಗೆಯೋಕ್ಕೆ ಮೂರು ಅವರ್ ಆಗುತ್ತೆ.
ಈ ವಿಷಯ ಹೊರಗೆ ಹೇಳ್ಬೇಡಿ, ಹಾಸ್ಪಿಟಲ್ ಪೇಷಂಟ್ ಡಿಸ್ಟರ್ಬ್ ಆಗಬಾರ್ದು.
Hmm you don't worry.
okay, ತುಂಬ ಹುಷಾರಾಗಿ ನೋಡ್ಕೋಬೇಕು.
Is conscious.
ಯಾರೋ ನೀನು? ನೀನಾ?
ಸರ್,
ಯಾಕೆ ಈ ಹಾಸ್ಪಿಟಲ್ನ ಬ್ಲಾಸ್ಟ್ ಮಾಡ್ಬೇಕು ಅನ್ಕೊಂಡಿದ್ಯಾ? ನೀನು ಯಾವ terrorist group? I C ಎಸ್ನ, ಅಲ್ ಖೈದಾನ?
ನಾನಾ ನಾನು ಬಿಲ್ಡಿಂಗ್ ಬ್ಲಾಸ್ಟ್ ಮಾಡೋದಾ ಸರ್?
ಮತ್ತೆ ಈ ಬಾಡಿ ಒಳಗೆ ಡಿವೈಸ್ ಹೇಗೆ ಬಂತು? Tell me.
ಹೇಳು ಸುಧಾ.
ಹೇಯ್, ನಿನ್ಗೊಂದ್ ಇಂಪಾರ್ಟೆಂಟ್ ವಿಷಯ ಹೇಳೋಕ್ ಫೋನ್ ಮಾಡಿದ್ನೆ. ನಾನೊಂದ್ ಆ್ಯಪನ್ನ ಟೆಸ್ಟ್ ಮಾಡ್ತಾ ಇದ್ದೀನಿ. It's a wonderful app.
ನನಗೆ ಯಾವ ಆ್ಯಪ್ ಬಗ್ಗೆನೂ ಆಸಕ್ತಿ ಇಲ್ಲ ಕಣೆ, ಬಿಟ್ಬಿಡು. ಹೇಳು ಸುಧಾ.
ಹೇಯ್, ನಾನ್ ಹೇಳೋದನ್ನ ಕೇಳೆ, ನಿನ್ಗಿದ್ ಯೂಸ್ ಆಗತ್ತೆ. ಇದು ನಮ್ಮ ಯೋಗೇಶ್ ಸರ್ ಪ್ರಾಜೆಕ್ಟ್. ಈ ಆಪ್ ಅಲ್ಲಿ ಯಾವ್ದಾದ್ರು ಫೋಟೋ ಹಾಕಿದ್ರೆ ಆ ಫೋಟೋಗ್ ಸಂಬಂಧಪಟ್ಟಂತ ಸೋಷಿಯಲ್ ನೆಟ್ವರ್ಕ್ ಅಲ್ಲಿರೋ ಎಲ್ಲಾ ನಂಬರ್ಸು ಬರತ್ತೆ. ಮಹದೇವ್ ಫೋಟೋ ಕೂಡ ಆ ಆಪ್ ಅಪ್ಲೋಡ್ ಮಾಡಿ ನೋಡೆ, ಏನಾದ್ರೂ ಕ್ಲೂ ಸಿಗ್ಬೋದು.
ಓಕೆ, ಹಾಗೆ ಆಗಲಿ, ಬಾಯ್.
ಏನು ಸರ್ ನೀವು ಮಾತಾಡ್ತಾ ಇರೋದು? ನಾನು ಹ್ಯೂಮನ್ ಬಾಂಬಾ?
ಅಂದರೆ ಗೊತ್ತಿಲ್ಲದೆ ನಡ್ತಿದ್ಯಾ? ಡ್ರಗ್ಸ್ ಟ್ರಾಫಿಕ್ ಮಾಡೋರು ನಿನ್ಗೆ ಹೊಡೆದು ಬಾಂಬ್ ಇಟ್ಟಿರ್ಬೋದಾ?
ಇಲ್ಲ ಸರ್, ಅವತ್ತು ನಾವು ಗೆಸ್ಟ್ ಹೌಸ್ಗೆ ಹೋದ್ವಿ. ಅಲ್ಲಿ ಎಲ್ಲರೂ ಒನ್ ಅವರ್ ಅನ್ಕಾನ್ಷಿಯಸ್ ಆಗಿ ಹೋಗಿದ್ವಿ.
ಓಕೆ,
ಅಲ್ಲಿ ಏನಾದರೂ ನಡೆದಿರ್ಬೋದು ಅಂತ ನನಗೆ ಅನುಮಾನ ಬರ್ತಾ ಇದೆ. One minute sir.
Hello Rishi, ಲೈ ಇಶಿತಾಗೆ ಪ್ರಪೋಸ್ ಮಾಡ್ತೀಯಾ?
ಏಯ್, ನೀವೆಲ್ಲ ಎಲ್ಲಿದ್ದೀರಾ?
ನಾನು ಆಫೀಸಲ್ಲಿದ್ದೇನೆ.
ಆಫೀಸಲ್ಲ? ನಿಮ್ಮನ್ನ ಯಾರು ಡ್ರಾಪ್ ಮಾಡಿದ್ದು?
ಅದೇ ನಿನ್ನ ಕಾರಲ್ಲೇ ಆ ಸೋನಿ ಟ್ರಾನ್ಸ್ಪೋರ್ಟ್ ಅವರು ಡ್ರಾಪ್ ಮಾಡಿದ್ರು.
ನಾನು ನಿನಗೆ ಮತ್ತೆ ಫೋನ್ ಮಾಡ್ತೀನಿ, ಇಡು.
ಹ್ಞೂ.
ನನ್ನ ಬದಲು ಯಾರೋ ಬಂದು ಎಲ್ಲರನ್ನೂ ಕ್ಯೂ ಹಬ್ ಕರ್ಕೊಂಡು ಹೋಗಿದ್ದಾರೆ. ಅಂದರೆ ನಮಗೆ ಗೊತ್ತಿಲ್ಲದೇನೆ ಬಾಂಬ್ ಇಂಜೆಕ್ಟ್ ಮಾಡಿ ಕ್ಯೂ ಹಬ್ನ ಬ್ಲಾಸ್ಟ್ ಮಾಡಕ್ಕೆ ಹೊರಟಿದ್ದಾರೆ. ಮೈ ಗಾಡ್
ನಿನ್ನ ಯಾರೋ ತುಂಬ ಕ್ಲೋಸಾಗಿ ಅಬ್ಸರ್ವ್ ಮಾಡ್ತಿದ್ದಾರೆ.
ಸರ್, ನನ್ನ ಫಾಲೋ ಮಾಡಿಕೊಂಡು ಅವ್ರ ಹಾಸ್ಪಿಟ್ಲು ಕೂಡ ಬಂದಿರ್ತಾರಲ್ವಾ?
Maybe.
ಅಂದರೆ ನಾವು ಸಿ ಸಿ ಟಿ ವಿಲಿ ಚೆಕ್ ಮಾಡಿದ್ರೆ ಏನಾದರೂ ಕ್ಲೂ ಸಿಗ್ಬೋದಲ್ವಾ sir?
Yes, you are right.